ದಕ್ಷಿಣಾಯನ ಅಂತ ಕರಿತೀವಿ. ದಕ್ಷಿಣದಿಂದ ಉತ್ತರ ಕಡೆಗೆ ಚಲಿಸುವಂಥದ್ದನ್ನು ಉತ್ತರಾಯಣ ಅಂತ ಕರಿತೀವಿ. ಸೊ ವೈಜ್ಞಾನಿಕವಾಗಿ ತುಂಬ ಮಹತ್ವವಾದಂಥ ದಿನ. ಸೂರ್ಯ ನಮ್ಮಿಂದ ಸುಮಾರು 150 ಕೋಟಿ ಮೈಲಿ ದೂರದಲ್ಲಿರೋಂಥದ್ದು. ಗುರುತ್ವಾಕರ್ಷಣ ಬಲ ಅಷ್ಟೇನು ವ್ಯತ್ಯಾಸ ಆಗಲ್ಲ. ಜನರಲಿ ಒಂದು ಮಾತಿದೆ, ಎಲ್ಲೋದ್ರೂ ನಾವು ನಮ್ಮ ನೆರಳು ನಮ್ಮನ್ನು ಬಿಡಲ್ಲ ಅಂತ. ಆದರೆ ಇವತ್ತು ನಮಗೆ ನೆರಳೇ ಮೂಡಲ್ಲ. ಒಂದೂವರೆ ನಿಮಿಷದ ಕಾಲ ನಮಗೆ ನೆರಳೇ ಮೂಡಲ್ಲ. ಯಾಕೆಂದರೆ ಸೂರ್ಯ ನಮ್ಮ ನತ್ತಿ ಮೇಲೆ ಬರ್ತಾನೆ. ನತ್ತಿ ಮೇಲೆ ಎಕ್ಸಾಕ್ಟ್ಲಿ ಬರೋದ್ರಿಂದ ಸೊ ನಮಗೆ ನೆರಳು ನಮ್ಮ ಕಾಲು ಕೆಳಗಡೆ ಇರುತ್ತೆ. ಹಾಗಾಗಿ ನೆರಳು ಗೋಚರ ಆಗಲ್ಲ. ಹಾಗಾಗಿ ಅದನ್ನು ನಾವು ಶೂನ್ಯ ನೆರಳಿನ ದಿನ ಅಥವಾ ಝೀರೋ ಶ್ಯಾಡೋ ಡೇ ಅಂತ ಕರಿತೀವಿ. ವರ್ಷದಲ್ಲಿ ಈ ರೀತಿ ವಿದ್ಯಮಾನ 2 ಬಾರಿ ನಡೆಯುತ್ತೆ. ಒಂದು ಪ್ಲೇಸಲ್ಲಿ 2 ಬಾರಿ ನಡೆಯುತ್ತೆ. ಮೈಸೂರಲ್ಲಿ ಇವತ್ತು ಅಂದರೆ 22ನೇ ತಾರೀಕು ಮತ್ತು ಆಗಸ್ಟ್ 20ನೇ ತಾರೀಕು 2 ದಿನ ನಡೆಯುತ್ತೆ. ಸೊ ಇದೊಂಥರ ಕುತೂಹಲಕರ ಒಂದು ಖಗೋಳ ವಿಸ್ಮಯ ಇದು. ಈ ಭೂಮಿ ಏನಿದೆ, ಭೂಮಿ ತನ್ನ ಅಕ್ಷದಿಂದ ಒಂದು 23.5 ಡಿಗ್ರಿಯಷ್ಟು ವಾಲಿದೆ. ಸೊ ಹಾಗಾಗಿ ಸೂರ್ಯ ನಮ್ಮ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಇರ್ತಾನೆ. ಒಂದು 23.5 ಡಿಗ್ರಿಯಷ್ಟು ಬಲಭಾಗದಲ್ಲಿ ಮೂವ್ ಆದರೆ ಒಂದು 23.5 ಡಿಗ್ರಿಯಷ್ಟು ಎಡಭಾಗಕ್ಕೆ ಮೂವ್ ಆಗ್ತಾನೆ, ಉತ್ತರ ಮತ್ತು ದಕ್ಷಿಣ ಕಡೆಗೆ. ಸೊ ನಾವು ಉತ್ತರದಿಂದ ದಕ್ಷಿಣಕ್ಕೆ ಚಲಿಸುವಂಥ ಇದನ್ನು ನಾವು ದಕ್ಷಿಣಾಯನ ಅಂತ ಕರಿತೀವಿ. ದಕ್ಷಿಣದಿಂದ ಉತ್ತರ ಕಡೆಗೆ ಚಲಿಸುವಂಥದ್ದನ್ನು ಉತ್ತರಾಯಣ ಅಂತ ಕರಿತೀವಿ. ಉತ್ತರಾಯಣ ದಕ್ಷಿಣಾಯನ ನಮ್ಮ ಹಿಂದೂ ಕ್ಯಾಲೆಂಡರ್ಗಳಲ್ಲಿ ತುಂಬ ಪವಿತ್ರವಾದ ದಿನಗಳಾಗಿದ್ದಾವೆ. ಎಲ್ಲ ಭಾಗಗಳಲ್ಲೂ ಇದನ್ನು ವಿಶೇಷವಾಗಿ ಅದರದ್ದೇ ಮಹತ್ವ ಕೊಟ್ಟು ಆಚರಣೆ ಮಾಡ್ತಾ ಇರ್ತಾರೆ. ಸೊ ಈ ಒಂದು ವಿದ್ಯಮಾನದಲ್ಲಿ ಅಂದರೆ ಉತ್ತರ ಮತ್ತು ದಕ್ಷಿಣದ ಕಡೆಗೆ ಚಲಿಸುವಂಥ ಸಂದರ್ಭದಲ್ಲಿ ಆಯಾ ಒಂದು ಸ್ಥಳದ ಲ್ಯಾಟಿಟ್ಯೂಡ್ಗೆ ಅನುಗುಣವಾಗಿ ಸೊ ಸೂರ್ಯ 2 ಬಾರಿ ವರ್ಷದಲ್ಲಿ ತಲೆ ಮೇಲೆ ಬರ್ತಾನೆ, ನೆತ್ತಿ ಮೇಲೆ ಬರ್ತಾನೆ. ಆಗ ನೆರಳು ಮೂಡೋದಿಲ್ಲ. ಅದನ್ನು ನಾವು ಝೀರೋ ಶ್ಯಾಡೋ ಡೇ ಅಂತ ಕರಿತೀವಿ. ಸೊ ವೈಜ್ಞಾನಿಕವಾಗಿ ತುಂಬ ಮಹತ್ವವಾದಂಥ ದಿನ. ಸೊ ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ನಾವು ಅದರದ್ದೇ ಆದ ವಿಶೇಷತೆಯನ್ನು ಕೊಡ್ತೇವೆ. ವೈಜ್ಞಾನಿಕವಾಗಿ ನೋಡೋದಾದರೆ ಸೂರ್ಯನ ನಿರ್ದಿಷ್ಟವಾದ ಲೊಕೇಶನ್ ಏನು ಈ ಸೌರವ್ಯೂಹದಲ್ಲಿ, ಭೂಮಿಯ ಚಲನೆ ವೇಗ ಏನು, ಭೂಮಿ ಯಾವ ಒಂದು ಸ್ಪೀಡಲ್ಲಿ ತನ್ನ ಅಕ್ಷದ ಸುತ್ತ ಸುತ್ತಾ ಇದೆ, ಆಮೇಲೆ ಯಾವ ಒಂದು ಸ್ಪೀಡಲ್ಲಿ ಸೂರ್ಯನ ಸುತ್ತ ಸುತ್ತಾ ಇದೆ, ಈ ಎಲ್ಲ ವಿದ್ಯಮಾನಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಝೀರೋ ಶ್ಯಾಡೋ ಡೇ ಅನ್ನೋದು ತುಂಬ ಪ್ರಮುಖವಾಗುತ್ತೆ.
ಸರ್, ಈ ಖಗೋಳ ವಿಸ್ಮಯ ಕೇವಲ ಇದಕ್ಕೆ ಮಾತ್ರ ಅಂದ್ರೆ ಯಾವ್ಯಾವ ರೀತಿ ನೀವು ಹೇಳಿದ್ರಲ್ಲ ಯಾವ ಸ್ಪೀಡ್ ಅಷ್ಟಕ್ಕೆ ಮಾತ್ರ ಅಥವಾ ಏನಾದರೂ ಪ್ರಾಕೃತಿಕ ಬದಲಾವಣೆಗಳಿಗೆ ಈ ತರದಕ್ಕೆಲ್ಲ ಕಾರಣ ಆಗತ್ತಾ?
ಪ್ರಾಕೃತಿಕ ಬದಲಾವಣೆ ಅಂತಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ ಹವಾಮಾನದಲ್ಲಿ ಕೂಡ ಸ್ವಲ್ಪ ವ್ಯತ್ಯಯ ಆಗುತ್ತೆ. ಯಾಕೆಂತಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತವೆ. ಸೊ ನೇರವಾಗಿ ಬೀಳೋದ್ರಿಂದ ನಾವು ಸನ್ ರೇಸ್ನ ಮ್ಯಾಕ್ಸಿಮಮ್ ರಿಸೀವ್ ಮಾಡ್ತೀವಿ. ರಿಸೀವ್ ಮಾಡೋದ್ರಿಂದ ಸ್ವಲ್ಪ ಉಷ್ಣಾಂಶದಲ್ಲಿ ಬದಲಾವಣೆ ಆಗುತ್ತೆ, ಏರಿಕೆ ಉಂಟಾಗುತ್ತೆ. ಸೊ ಈ ಒಂದು ಪ್ರಕ್ರಿಯೆಯಿಂದ ಸಮುದ್ರದಲ್ಲಿ ನೀರಿನ ಆವಿಯಾಗುವಂಥ ಒಂದು ಮಟ್ಟ ಜಾಸ್ತಿ ಆಗುತ್ತೆ. ಈ ಥರದ ಒಂದು ವೈಜ್ಞಾನಿಕ ಇದು ಇದೆ, ಸಾಕಷ್ಟು ವ್ಯತ್ಯಯಗಳು ಆಗತ್ತೆ. ಸೊ ಆದರೆ ಇದೆಲ್ಲ ಮಾಮೂಲಿ, ಇದು ಸಾಕಷ್ಟು ಈ ಭೂಮಿ ಸೃಷ್ಟಿಯಾದಾಗಿಂದನೂ ಆಗ್ತಲೇ ಬಂದಿದೆ. ಹಾಗಾಗಿ ಆತಂಕ ಪಡೋ ಅಂಥದ್ದೇನಿಲ್ಲ. ಇದು ಒಂದು ಸಾಮಾನ್ಯವಾದ ಒಂದು ವೈಜ್ಞಾನಿಕ ಘಟನೆ.
ಈಗ ನೀವು ಹೇಳಿದ್ರಿ 1.5 ನಿಮಿಷ ನಮ್ಗೆ ನಮ್ಮ ನೆರಳು ಕಾಣೋದಿಲ್ಲ ಅಂತ.
ಹೌದು ಹೌದು.
ಅಂದ್ರೆ ಇದು ಈಗ ಮೈಸೂರಿಗೆ ಮಾತ್ರ ಅಥವಾ ಈಗ ಬೆಂಗಳೂರಲ್ಲಿ ನೋಡೋದ್ರೆ?
ಬೆಂಗಳೂರಲ್ಲಿ ಇಲ್ಲ, ಅದ ಬೆಂಗಳೂರಿನಲ್ಲಿ ಲ್ಯಾಟಿಟ್ಯೂಡ್ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಒಂದು ದಿವಸ 2 ದಿವಸ ಡಿಲೇ ಆಗುತ್ತೆ ಅಲ್ಲಿ. ಸೊ ಇಲ್ಲಿ ಮೈಸೂರಲ್ಲಿ ಇವತ್ತಾಗುತ್ತೆ. ಮೈಸೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಶ್ರೀರಂಗಪಟ್ಟಣ ಈ ಥರದ, ಪಾಂಡವಪುರ ಈ ಥರದ ಪ್ಲೇಸ್ಗಳಲ್ಲಿ ಇವತ್ತು ಆಗುತ್ತೆ.
ಅಲ್ಲ, ಅದನ್ನ ಯಾವ ಆಧಾರದ ಮೇಲೆ ಫೈಂಡ್ ಔಟ್ ಮಾಡೋದು ಸರ್ ಇವತ್ತು ಈ ಟೈಮಲ್ಲೇ?
Latitude of a place ಮೇಲೆ ನಾವು ಇದು ಮಾಡ್ತೀವಿ. ಸೊ ಈ ಮೈಸೂರಿನ ಒಂದು ಲ್ಯಾಟಿಟ್ಯೂಡು ಒಂದು 12.5, 12.3 ಡಿಗ್ರಿ ಇದೆ. ಸೊ ಹಾಗಾಗಿ ಇವತ್ತು ಮೈಸೂರಲ್ಲಿ ಘಟನೆ ಆಗುತ್ತೆ. ಸೊ ಬೆಂಗಳೂರಲ್ಲಿ ಇನ್ನೊಂದು 2 ದಿವಸ ಬಿಟ್ಟು ಸಂಭವಿಸುತ್ತೆ.